ಹಾಯ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಇವತ್ತಿನ ನನ್ನ ವಿಡಿಯೋದಲ್ಲಿ ನಿಮಗೊಂದು ಪುಟ್ಟ ಮಾಹಿತಿ ಕೊಡೋಣ ಅಂತೇಳಿ ಈ ವಿಡಿಯೋ ಮಾಡಿದ್ದೀನಿ. ನಾನು ಕಾರ್ತಿಕ್ ಸೋಮವಾರ ಆಗಿರೋದ್ರಿಂದ ಇಲ್ಲಿ ದೇವಸ್ಥಾನಕ್ಕೆ ಹೋಗಿದ್ದೆ. ಇದು ಯಾವುದಪ್ಪ ದೇವಸ್ಥಾನ ಅಂತ ಅಂದರೆ NALನ ಸೋಮೇಶ್ವರ ದೇವಸ್ಥಾನ ಅಂತ ಕರಿತೀವಿ. ಈ ದೇವಸ್ಥಾನ ನೋಡಿ, ಸುತ್ತ ಗ್ರೀನರಿ ಎಷ್ಟು ಚೆನ್ನಾಗಿದೆ ಅಂತ ಅಂದರೆ ನಾವೆಲ್ಲೋ ಹೊರಗಡೆ ಬಂದಿದ್ದೀವಿ, ಬೆಂಗಳೂರಲ್ಲಿ ಇಲ್ಲ ಅಂತ ಅನ್ಬೋದು. ಆ ಥರ ಒಂಥರ ಪೀಸ್ಫುಲ್ಲಾಗಿ, ತುಂಬ ಕೂಲಾಗಿ, ತುಂಬ ಚೆನ್ನಾಗಿದೆ ಪ್ಲೇಸ್ ಅಂತೂ. ಬಟ್ ಇಲ್ಲಿ ಏನಂತ ಅಂದರೆ ಯಾವಾಗಲೂ ಸಾರ್ವಜನಿಕರಿಗೆ ಪ್ರವೇಶ ಇರೋದಿಲ್ಲ. ಬರೀ ಶಿವರಾತ್ರಿ ಮತ್ತು ಈ ಸೋಮವಾರ, ಕಾರ್ತಿಕ್ ಸೋಮವಾರಗಳಲ್ಲಿ ಮಾತ್ರ ಇಲ್ಲಿ ಪ್ರವೇಶ ಇರುತ್ತೆ. ಬೇರೆ ದಿವಸ ಇಲ್ಲೆಲ್ಲ ನಮ್ಮನ್ನು ಒಳಗಡೆ ಬಿಡೋದಿಲ್ಲ. ನೋಡಿ ಎಷ್ಟು ಚೆನ್ನಾಗಿದೆ ಪ್ಲೇಸ್ ಅಂತ ಅಂದರೆ ಒಂಥರ ಮೈಂಡ್ ರಿಲ್ಯಾಕ್ಸೇಷನ್ ಆಗುತ್ತೆ, ಅಷ್ಟು ಚೆನ್ನಾಗಿದೆ ದೇವಸ್ಥಾನ ಇಲ್ಲಿ. ನೀವು ನೋಡ್ಬೋದು, ತುಂಬ ಜನ ಇದ್ದಾರೆ ಇಲ್ಲಿ. ನಾವು ಕೂಡ ಬರೋದು ಸ್ವಲ್ಪ ಲೇಟಾಗಿತ್ತು, ಸ್ವಲ್ಪ ಜನನೂ ಕೂಡ ಕಮ್ಮಿ ಇದ್ದರು. ನೋಡಿ, ಇವರು ಮಹಾಪಾರ್ವತಿ ಅಮ್ಮನವರು, ಬಲಗಡೆ ಮಹಾಪಾರ್ವತಿ ಅಮ್ಮನವರಿದ್ದಾರೆ. ಮತ್ತು ಇಲ್ಲಿ ಎಡಗಡೆ ಮಹಾಗಣಪತಿ ದೇವರಿದೆ. ನೋಡಿ ದೇವಸ್ಥಾನ ಎಷ್ಟು ತುಂಬ ಚೆನ್ನಾಗಿದೆ ಅಂತ ಅಂದರೆ ಇಲ್ಲಿ ನಮಗೆ ಪ್ರವೇಶ ಇಲ್ದಿರೋದ್ರಿಂದ ಜನ ಕೂಡ ಆವಾಗ ತುಂಬ ರಶ್ ಆಗ್ತಾರೆ. ಹಾಗೆ ಈ ದೇವಸ್ಥಾನ ಹೆಸರು ಏನಪ್ಪ ಅಂತ ಅಂದರೆ ಫಸ್ಟ್ ಇದ್ದದ್ದು ಬೇಲೂರು ಸೋಮೇಶ್ವರ ದೇವಸ್ಥಾನ ಅಂತ ಹೆಸರಿತ್ತು. ಸೊ ಇದು NAL ಗ್ರೌಂಡಲ್ಲಿದೆ, ಅದಕ್ಕೋಸ್ಕರ ಇದನ್ನು ಈಗ ಜನರೆಲ್ಲ ಏನು ಮಾಡ್ತಾರೆ, NAL Someshwara ಅಂತೇಳಿ ಕರೀತಾರೆ. ಹಾಗೆ NAL ಅಂದರೆ ನ್ಯಾಷನಲ್ ಲ್ಯಾಬೊರೇಟರಿ ಏರೋಸ್ಪೇಸ್ ಅಂತೇಳಿ. ಇಲ್ಲಿ ಏರೋಸ್ಪೇಸ್ ವರ್ಕ್ ಮಾಡೋದ್ರಿಂದ ಸೊ ನಮ್ಮಂಥ ಜನಗಳನ್ನ ಇಲ್ಲಿ ಬಿಡಲ್ಲ. ಸಾರ್ವಜನಿಕರಿಗೆ ಯಾವಾಗಲೂ ಶಿವರಾತ್ರಿ ಮತ್ತು ಕಾರ್ತಿಕ್ ಮಾಸದಲ್ಲಿ ಮಾತ್ರ ಪ್ರವೇಶ ಇರುತ್ತೆ. ಹಾಗೆ ನಮ್ಮ ಈ ಬೇಲೂರು ಸೋಮೇಶ್ವರ ದೇವಸ್ಥಾನ ಹೇಗೆ ಅಂತ ಅಂತಂದರೆ ಸುಮಾರು ವರ್ಷಗಳ ಹಿಂದೆ ಕಟ್ಟಿರುವಂಥ ದೇವಸ್ಥಾನ ಇದು. ಸುಮಾರು ಒಂದು 7ನೇ ಶತಮಾನದಲ್ಲಿ ಕಟ್ಟಿರುವಂಥ ದೇವಸ್ಥಾನ ಅಂತ ಹೇಳ್ಬೋದು. ಆಗ ಕಟ್ಟಿ 7ನೇ ಶತಮಾನದಲ್ಲಿ ಕಟ್ಟಿ ಆದಮೇಲೆ ಸುಮಾರು ವರ್ಷ ಆದಮೇಲೆ ದೇವಸ್ಥಾನ ಫುಲ್ಲು ಎಲ್ಲನೂ ಒಂಥರ ಬಿದ್ದೋಗೋ ಸ್ಟೇಜಲ್ಲಿದ್ದಾಗ ನಮ್ಮ ಈ ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆಯವರಿದ್ದಾರಲ್ವ, ಅವರ ಫ್ಯಾಮಿಲಿಯವರು ಈ ದೇವಸ್ಥಾನನ ಮತ್ತೆ ಜೀರ್ಣೋದ್ಧಾರ ಮಾಡ್ತಾರೆ ಅಂತ ಅಂದರೆ ಮತ್ತೆ ಇದನ್ನು ಪುನರ್ಸ್ಥಾಪಿಸಿ ಲಿಂಗ ಪ್ರತಿಷ್ಠಾಪನೆ ಮಾಡಿ ಆಮೇಲೆ ಇಲ್ಲಿ ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ನಾವು ಕೂಡ ಕರೆಕ್ಟಾಗಿ ಮಹಾಮಂಗಳಾರತಿ ಟೈಮಿಗೆ ದೇವಸ್ಥಾನಕ್ಕೆ ಬಂದ್ವಿ. ಸೊ ಮಹಾಮಂಗಳಾರತಿ ನಡೀತಾ ಇತ್ತು.
ಸರ್ವೇಶ್ವರಾಯ ಸದಾಶಿವಾಯ ಶಂಕರಾಯ ಶ್ರೀ ಮಹಾದೇವಾಯ ನಮಃ.
ಇಲ್ಲಿನ ದೇವಸ್ಥಾನ ಎಷ್ಟು ಹಳೆಯದು ಅಂತ ಅಂದರೆ ನಮ್ಮ ಬೆಂಗಳೂರಲ್ಲೇ ತುಂಬ ಹಳೆಯದು ಪುರಾತನವಾದ ದೇವಸ್ಥಾನ ಯಾವುದು ಅಂತ ಅಂದರೆ ಈ ಬೇಲೂರು ಸೋಮೇಶ್ವರ ದೇವಸ್ಥಾನ ಅಂತಲೇ ಹೇಳ್ಬೋದು. ಇದು 1205ರಲ್ಲಿ ಸ್ಥಾಪನೆ ಆಗಿರುವಂಥ ದೇವಸ್ಥಾನ ಇದು. 7ನೇ ಶತಮಾನ 1205 ಅಂತಲೇ ನಿಮ್ಗೆ ಗೊತ್ತಾಗುತ್ತೆ ಎಷ್ಟು ಹಳೆಯ ದೇವಸ್ಥಾನ ಇದು ಅಂತ ಹೇಳಿ. ಹಾಗೆ ಇಲ್ಲಿ ತುಂಬ ಕ್ಲೀನ್ನೆಸ್ ಮೇಂಟೈನ್ ಮಾಡಿದ್ದಾರೆ. ಎಷ್ಟು ಕ್ಲೀನಾಗಿದೆ ದೇವಸ್ಥಾನ ಆಗಿರ್ಬೋದು, ದೇವಸ್ಥಾನ ಸುತ್ತಮುತ್ತ ಆಗಿರ್ಬೋದು, ಎಲ್ಲೂ ಒಂದು ಪ್ಲಾಸ್ಟಿಕ್ ಆಗಲಿ ಏನೇ ಒಂದು ವಸ್ತು ಕಾಣುವಂಥ ಇದೇ ಇಲ್ಲ ಅಲ್ಲಿ. ತುಂಬ ಚೆನ್ನಾಗಿ ಮಾಡಿದ್ದಾರೆ. ನಾವು ಕೂಡ ದರ್ಶನ ಎಲ್ಲ ಮುಗಿಸಿ ಪ್ರಸಾದ ತಗೊಂಡು ಮನೆಗೆ ಹೊರಟ್ವಿ. ಸೊ ಆಲ್ರೆಡಿ 3 o'clock ಆಗಿತ್ತು. ಹಾಗೆ ಇಲ್ಲೊಂದು ಪಾಂಡವರು ಇದ್ದಂತಹ ಜಾಗ ಅಂತ ಇದು. ಆಗಿನ ಕಾಲದಲ್ಲಿ ಪಾಂಡವರು ಅಲ್ಲಿ ಬಂದು ಒಂದು ರಾತ್ರಿ ಉಳ್ಕೊಂಡಿರುವಂಥ ಜಾಗ ಅಂತ ಹೇಳ್ತಾರೆ.
ನಾವು ಮನೆಗೆ ಬರಬೇಕಿದ್ರೆ ನಮ್ಮ ಮನೆ ಹತ್ರ ಇರುವಂಥ ಈ ಶಿವನ ಟೆಂಪಲ್ ಇದು. ಅಲ್ಲೂ ಕೂಡ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಹಾಗೆ ಅಲ್ಲೂ ಹೋಗಿ ದೇವಸ್ಥಾನಕ್ಕೆ ನಮಸ್ಕಾರ ಮಾಡಿಕೊಂಡು ಹೊರಡೋಣ ಅಂತ ಹೊರಟ್ವಿ. ನೋಡಿ, ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಒಂಥರ ನೋಡೋದಕ್ಕೆ ತುಂಬ ಖುಷಿ ಆಯಿತು. ಒಂಥರ ದೇವರೇ ಎದ್ದು ಬರ್ತಿರ್ಬೇಕೇನೋ ಅನಿಸುತ್ತೆ, ಆ ಥರ ಅಲಂಕಾರ ಮಾಡಿದರು ಇಲ್ಲಿ. ಸಂಜೆ ಟೈಮಲ್ಲಿ ಸ್ವಲ್ಪ ಜನ ಜಾಸ್ತಿ ಇರ್ತಾರೆ, ಆವಾಗ ಸ್ವಲ್ಪ ವೀಡಿಯೋ ಮಾಡೋಕ್ಕೆ ಕಷ್ಟ ಆಗ್ತಿತ್ತು ಅಂತೇಳಿ ನಾನು ಹೀಗೆ ಮಾಡಿಕೊಂಡೆ. ನಂತರ ನಾವು ಸಂಜೆನೂ ಕೂಡ ಟೆಂಪಲ್ಲಿಗೆ ಬಂದು ದೀಪ ಅಂಟಿಸೋಣ ಅಂತೇಳಿ ಬಂದ್ವಿ. ಈ ದೇವಸ್ಥಾನ ಕೂಡ ನಮ್ಮ ಮನೆ ಹತ್ರನೇ ಸ್ವಲ್ಪ ದೂರ ಆಗುತ್ತೆ ಅಷ್ಟೇ. ಅಲ್ಲೇ ಇರುವಂಥ ಇದು ಕೂಡ ಒಂದು ಸೋಮೇಶ್ವರ ದೇವಸ್ಥಾನ ಹೇಳ್ಬೋದು. ಇದು ಇಲ್ಲೂ ಕೂಡ ತುಂಬ ಚೆನ್ನಾಗಿ ಅಲಂಕಾರ ಮಾಡಿ ದೀಪಗಳನ್ನೆಲ್ಲನೂ ಕೂಡ ಅಂಟಿಸಿದ್ರು. ಸೊ ಇದು ನನ್ನ ಇವತ್ತಿನ ಒಂದು ಪುಟ್ಟ ವಿಡಿಯೋ ಆಗಿರುತ್ತೆ. ನಿಮಗೆಲ್ಲ ಇಷ್ಟ ಆಗಿರುತ್ತೆ ಅಂದ್ಕೊಂಡಿರ್ತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.